prajwal revannaಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. prajwalಗೆ ಸಜಾ ಖೈದಿ ನಂಬರ್ ಅನ್ನ ನೀಡಿರುವಂತದ್ದು ಜೈಲು ಅಧಿಕಾರಿಗಳು. ಸೊ ಇದೀಗ prajwal ಖೈದಿ ನಂಬರ್ ಹದಿನಾರು ಹದಿನೈದು ಸಾವಿರದ ಐನೂರ ಇಪ್ಪತ್ತೆಂಟು. ಇವತ್ತು ಬೆಳಗ್ಗೆ ಖೈದಿ ನಂಬರ್ ಅನ್ನ ನೀಡಿದ್ದ ಜೈಲು ಅಧಿಕಾರಿಗಳು. ರಾತ್ರಿ ಜೈಲಿನಲ್ಲಿ prajwal revanna ಕಣ್ಣೀರ್ ಹಾಕಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ರಾತ್ರಿ ವೈದ್ಯರು ಭೇಟಿ ನೀಡಿ ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಆರೋಗ್ಯ ತಪಾಸಣೆಯ ವೇಳೆ ಕಣ್ಣೀರನ್ನ ಹಾಕಿದ್ದಾನೆ prajwal revanna. ಸಿಬ್ಬಂದಿ ಬಳಿಯೂ ಕೂಡ ನೋವನ್ನ ತೋಡ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದ್ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇರ್ತಾರೆ ಇವರು ಮತ್ತು ಇವರ ಫ್ಯಾಮಿಲಿಯವರು, ಹೇಗಾದ್ರೂ ಹೊರಗೆ ಬರ್ತಾರೆ ಅಂತ ಕಾಣುತ್ತೆ ಅಂತ. ಆದ್ರೆ ನಿನ್ನೆ ವಿಧಿಸಿದಂತ ಈ ಒಂದು ತೀರ್ಪು ಇದೆಯಲ್ಲ, ಅದು ಸಾಕಷ್ಟು ಮಹತ್ವದ ತೀರ್ಪು. ಅದನ್ನ ನೆನಪಿಸಿಕೊಂಡು ಕಣ್ಣೀರ್ ಹಾಕಿರುವಂಥದ್ದು. ಸಾಮಾನ್ಯವಾಗಿ ಜೈಲಲ್ಲಿರುವಂಥ ಖೈದಿಗಳಿಗೆ ಈ ಥರದ ತೀರ್ಪು ಪ್ರಕಟ ಆದಂಥ ಸಂದರ್ಭದಲ್ಲಿ ಒಂದು ನಾರ್ಮಲ್ ಹೆಲ್ತ್ ಚೆಕಪ್ ಅನ್ನೋದು ಮಾಡ್ತಾರೆ. ಏನಾದರೂ ಹೃದಯದ ಬಡಿತ ವೇರಿಯೇಷನ್ ಆಗಿದೆಯಾ, ಬಿ ಪಿ ಎಲ್ಲ ಕಂಟ್ರೋಲ್ನಲ್ಲಿ ಇದೆಯಾ ಎಲ್ಲವನ್ನು. ಅದೇ ರೀತಿಯಾಗಿ ನಿನ್ನೆ ಡಾಕ್ಟರ್ ಚೆಕ್ ಮಾಡೋದಕ್ಕೆ ಅಂತ ಹೋದಾಗ ಗಳಗಳನೆ ಕಣ್ಣೀರು ಹಾಕಿದ್ದಾನಂತೆ. ಆರೋಗ್ಯ ತಪಾಸಣೆಯ ವೇಳೆ ಕಣ್ಣೀರು ಹಾಕಿದ್ದಾನೆ prajwal revanna. ಸಿಬ್ಬಂದಿ ಬಳಿಯೂ ಕೂಡ ನೋವನ್ನ ತೋಡ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹೀಗಾಗ್ಬಿಡ್ತಲ್ಲ ಅಂತ ನಿನ್ನೆ ಕೋರ್ಟ್ನಲ್ಲಿ ಜಡ್ಜ್ಗಳ ಮುಂದೆ ನಾನು ಓದಿದ್ದೀನಿ, ನನ್ನ ಸರ್ಟಿಫಿಕೇಟ್ ನೋಡಿ ಇದೆಲ್ಲವನ್ನ ಹೇಳಲಾಗಿತ್ತು. ಪಾಪ ಪ್ರಜ್ಞೆ ಅನ್ನೋದು ಮಾತ್ರ ಇರಲಿಲ್ಲ ಈ ಮನುಷ್ಯನಿಗೆ. ಆದರೆ ರಾತ್ರಿ ಆಗ್ತಾ ಇದ್ದ ಹಾಗೇನೆ ನೋವು ಕಾಡೋದಕ್ಕೆ ಶುರು ಆದಂಗೆ ಕಾಣಿಸ್ತಾ ಇದೆ. ರಾತ್ರಿ ವೈದ್ಯರು ಭೇಟಿ ನೀಡಿದಾಗ ಗಳಗಳನೆ ಕಣ್ಣೀರು ಹಾಕಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅಲ್ಲಿನ ಸಿಬ್ಬಂದಿ ಬಳಿಯೂ ಕೂಡ ನೋವನ್ನ ತೋಡ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕೋರ್ಟ್ ಮೆಟ್ಟಿಲೇರುವುದಾಗಿ ಹೇಳ್ಕೊಂಡಿದ್ದಾನೆ prajwal. ಜೈಲಿನ ವಿಶೇಷ ಭದ್ರತಾ ಕೊಠಡಿಯಲ್ಲಿರುವಂತಹ prajwal ಜೊತೆಗೆ prajwalಗೆ ಜೈಲಿನ ಡ್ರೆಸ್ ಕೋಡ್ ಕೂಡ ಅನ್ವಯ ಆಗಿದೆ. ಸಜಾ ಕೈದಿಗೆ ನೀಡಲಿರುವಂತಹ ಬಟ್ಟೆ ಧರಿಸಬೇಕಾದಂತ ಪರಿಸ್ಥಿತಿ ಈಗ. ಸಜಾ ಕೈದಿಗಳಿಗೆ ಯಾವ ಬಟ್ಟೆಯನ್ನ ಕೊಡ್ತಾರೋ ಅದೇ ಬಟ್ಟೆಯನ್ನ ಈತ ಕೂಡ ಧರಿಸ್ಬೇಕು. ನಾನು ಹಾಕಂಗಿಲ್ಲ, ನಂಗಿದು ಬೇಡ, ಇದ್ಯಾವುದನ್ನು ಹೇಳೋ ಹಾಗಿಲ್ಲ. ಖೈದಿಗಳು ಅಂತಂದ್ರೆ ಖೈದಿಗಳು, ಎಲ್ಲರಿಗೂ ಒಂದೇ ಥರದ ಡ್ರೆಸ್ ಕೋಡ್ ಇರುತ್ತೆ. ಅದೇ ರೀತಿಯಾಗಿ ಈತನಿಗೂ ಕೂಡ ಅದೇ ಡ್ರೆಸ್ಗಳನ್ನು ನೀಡಲಾಗತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಮುಂದಿನ ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಕೂಡ ಈತ ಹೇಳ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕೋರ್ಟ್ ಮೆಟ್ಟಿಲೇರ್ತೀನಿ ಅಂತ ಹೇಳ್ಕೊಂಡಿದ್ದಾನೆ. ನಿನ್ನೆ ಬಂದಂತ ತೀರ್ಪು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪನ್ನ ನೀಡಿರೋದು. ಮುಂದೆ ಆಪ್ಷನ್ ಹೈಕೋರ್ಟ್ ಇದೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟು ಇದೆ. ಹೈಕೋರ್ಟ್ ಮೆಟ್ಟಿಲೇರ್ತೀನಿ ಅಂತ ಕಾನೂನು ಹೋರಾಟದ ಬಗ್ಗೆ ಕೂಡ ಹೇಳಿದ್ದಾನೆ. ಅಂದ್ರೆ ಒಂದು ಭರವಸೆ, ಒಂದು ಆಶಾಭಾವನೆ, ಸ್ವಲ್ಪನಾದ್ರೂ ಶಿಕ್ಷೆ ಕಮ್ಮಿ ಆಗುತ್ತೇನೋ ನನಗೆ ಅಂತ.